ಒಂದು ಹದಿನೈದು ದಿವಸ ಆಗಲಿ, ತಿಂಗಳಾಗ್ಲಿ, ರಾತ್ರಿ ಆಗಲಿ, ಹಗಲಾಗ್ಲಿ ನಾವು ಕಾವಲು ಕಾದು ಅದು ನಿಲ್ಸೋರ್ಗು ಹೋರಾಟ ಮಾಡೋಂತ ಹೇಳ್ತಾ ಎಲ್ಲರೂ ಇನ್ನ ಹೆಚ್ಚಿನ ರೀತಿಯಲ್ಲಿ ಇದ್ರಾದ್ರೂ ಅದಕ್ಕೆ ಮಾತ್ರ ನಾನು ಅವಕಾಶ ಕೊಡಲ್ಲ. ನಾವು ಮಂಡೂರಲ್ಲಿ ಸಾಕಾಗಿ ಅನುಭವಿಸಿದ್ದೀವಿ, ರಾತ್ರಿ ಹೋಗ್ಲಿ ಮಲಗಿದ್ದೀವಿ ದಾರಿಯಲ್ಲಿ. ಇಲ್ಲಿ ವಾಸ ಮಾಡೋದಕ್ಕೂ ತೊಂದರೆ ಮಾಡಿ ಎಲ್ಲಿ ಇಡೀ ಬೆಂಗಳೂರು ಗೊಬ್ಬರ ತಂದು ಸುರಿದು ಇಲ್ಲಿ ಏನ್ ನಮ್ಮನ್ನ ಸುಮಾರು ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಇದೇ ತರ ಹೋರಾಟ ಮಾಡಿ ನಿಲ್ಲಿಸಿದೀವಿ. ಈ ಹೋರಾಟಕ್ಕೆ ನೀವೆಲ್ಲ ನಮ್ಮ ಜನರಿಗೆ ಸಹಾಯ ಮಾಡ್ಬೋದಲ್ಲ. ಸರ್ಕಾರ ಅಂತೇನು ಕಾಂಗ್ರೆಸ್ ಸರ್ಕಾರ ಬಿಜೆಪಿ ಸರ್ಕಾರ ಅಂತ ಏನಿಲ್ಲ, ಜನರಿಗೆ ವಾಸ ಮಾಡೋದಕ್ಕೆ ಒಂದು ಯಾವ ತರ ಅದು ಪ್ರೊಫೆಷನ್ ಮಾಡ್ಬೇಕು ಅದನ್ನ ಮಾಡ್ಬೇಕು.
ಮೊನ್ನೆ ಇತ್ತೀಚೆಗೆ ನಮ್ಮ ಕಮಿಟಿ ಮುಂದೆ ನಾನು ವಿಷಯ ತರಿಸಿದೆ ವಿಧಾನಸಭೆಯಲ್ಲಿ. ನಮ್ಮ ಪಬ್ಲಿಕ್ ಅಂಡರ್ಟೇಕಿಂಗ್ ಕಮಿಟಿ ಸದಸ್ಯ ನಾನು. ಆ ವಿಷಯದಲ್ಲಿ ಒಂದು ವಿಷಯ ಬಂದಿತ್ತು. ಏನು ವಿಷಯ? ಯಾರಿಗೆ ಅನುಮತಿ ಕೊಟ್ಟಿದ್ರು ಪ್ರೊಡಕ್ಷನ್ಗೆ, ವಿದ್ಯುತ್ ಪ್ರೊಡಕ್ಟ್ ಮಾಡಕ್ಕೆ, ಅವನಿಗೆ ಲೋನ್ ಕೊಟ್ಟಿಲ್ಲ ಸರ್ಕಾರ, ಅದಕ್ಕೋಸ್ಕರ ನಿಂತಿದೆ ಅಂತ ಬಂತು ವಿಷಯ. ಆರು ಕೋಟಿ ಬಿಬಿಎಂಪಿ ಜಾಗನೇ ಅಡ ಇಟ್ಬಿಟ್ಟು ಅವನಿಗೆ ದುಡ್ಡು ಕೊಟ್ಟಿದ್ದಾರೆ ಬ್ಯಾಂಕಿಗೆ. ಇವತ್ತಿನವರೆಗೂ ಒಂದು ಯೂನಿಟ್ ಪ್ರೊಡಕ್ಷನ್ ಆಗಿಲ್ಲ. ಇಲ್ಲಿ ಕೆಲವು ಅಧಿಕಾರಿಗಳು ಇಲ್ಲಿ ಕೂತಿದ್ದಾರೆ. ಇದೇ ತರ ಬೇರೆ ಅಧಿಕಾರಿಗಳು ಅಲ್ಲಿ ಅನುಭವ ಹೇಳಿದ್ರು ನನಗೆ. ಏನ್ ಮಾಡ್ತಾರ ಅವನು? ಇವತ್ತಿಗೂ ಹೋದ್ರು ಫ್ಯಾಕ್ಟ್ರಿ ಕಾಣತ್ತೆ. ಯಾವ ಫ್ಯಾಕ್ಟ್ರಿ? ಪ್ರೊಡಕ್ಷನ್, ವಿದ್ಯುತ್ ಪ್ರೊಡಕ್ಟ್ ಮಾಡುವಂತ ಫ್ಯಾಕ್ಟ್ರಿ ಕಾಣತ್ತೆ.
ಮತ್ತು ಬೆಳ್ಳಳ್ಳಿ, ಆ ಬ್ಯಾಟರಾಯನಪುರದ ಬೆಳ್ಳಳ್ಳಿಯಲ್ಲಿ ಕಳೆದ ನಾಲ್ಕೈದು ತಿಂಗಳಿಂದ ಕಸ ಹಾಕ್ತಾ ಇದ್ದಾರೆ. ಈ ಕಸ ಹಾಕೋದಕ್ಕೆ ಮೂಲಭೂತವಾಗಿ ಒಂದು ವಿರೋಧ ಇತ್ತು. ಇದು ಕೂಡ ನಾನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮುಂದೆ ಮತ್ತು ಈ ಗ್ರಾಮದಲ್ಲಿ ಎರಡು ಸಾರಿ ಮೂರು ಸಾರಿ ಹೋರಾಟ ಮಾಡಿದ್ದೇನೆ. ಆದರೂ ಸರ್ಕಾರ ಬಿಬಿಎಂಪಿ ಎಚ್ಚೆತ್ತುಕೊಂಡಿದೆ. ಇಲ್ಲಿ ನೋಡಿ, ಈಗ ನಮ್ಮ ಜನನೇ ತಗೊಂಡ್ಬಂದಿದ್ದಾರೆ. ಅಲ್ಲಿರೋ ಲೀಚೆಟ್ ಯಾವ ಪ್ರಮಾಣದಲ್ಲಿ ಸಂಗ್ರಹ ಆಗಿದೆ ಅದನ್ನು ತೋರಿಸಿದ್ದಾರೆ. ನಾವು ತೋರಿಸಿರಿ ಜನಕ್ಕೆ ಇದರಿಂದ ತೊಂದರೆ ಆಗುತ್ತೆ. ಆ ಲೀಚೆಟ್ ಒಳಗಿಳಿಯುತ್ತೆ, ವಾಟರ್ ಕಂಟಾಮಿನೇಟ್ ಆಗಿದೆ, ಕುಡಿಯೋ ನೀರು ಕುಡಿಯೋ ಸ್ಥಿತಿನಲ್ಲಿ ಇಲ್ಲ ಇವತ್ತಿಗೆ, ಆರೋಗ್ಯ ಹಾಳಾಗ್ತಾ ಇದೆ. ಹಂಗೆ ಉಸಿರಾಡೋ ಗಾಳಿ ಈ ವಾಸನೆಯಿಂದ ಅವರು ಆರ್ಡರ್ ಕಂಟ್ರೋಲ್ ಮಾಡಿಲ್ಲ. ಪೌಡರ್ ಸ್ಪ್ರೇ ಮಾಡಬೇಕಾಗಿತ್ತು, ಅದು ಮಾಡದೇನೆ ಇವತ್ತು ವಾಸನೆ ವಿಪರೀತ ಪ್ರಮಾಣದ ವಾಸನೆ ಇದೆ. ಹಂಗೆ ಉಸಿರಾಟೋ ಗಾಳಿ ಕಂಟಾಮಿನೇಟ್ ಆಗಿದೆ. ಈ ಲಾರಿಗಳು ಬಂದು ನಮ್ಮೆಲ್ಲ ಗ್ರಾಮೀಣ ರಸ್ತೆಗಳು, ಈ ಲಾರಿಗಳು ತಡ್ಕೊಳ್ಳುವಷ್ಟು ಪ್ರಮಾಣದ ಗಟ್ಟಿ ರಸ್ತೆಗಳಲ್ಲ ಅವ ಅವಲ್ಲ. ಗ್ರಾಮದಿಂದ ಹೋಗುವಂತ ವೆಹಿಕಲ್ಗಳು ಯಾವ್ದಿದೆ, ಟ್ರ್ಯಾಕ್ಟರ್ ಮತ್ತೊಂದಕ್ಕೆ ಇರುವಂತ ರಸ್ತೆಗಳು, ಈ ವೆಹಿಕಲ್ ಓಡಾಡಿ ರಸ್ತೆಗಳೆಲ್ಲ ಹಾಳಾಗಿದೆ.
ಇವೆಲ್ಲವನ್ನ ಸರಿಪಡಿಸ್ಕೊಡಿ ಅನ್ನೋದು ಒಂದು ಭಾಗ. ಎರಡನೇದು, ಇವತ್ತಿಂದಲೇ ಅದನ್ನ ನಿಲ್ಲಿಸಿ ಅಂತ ನಾನು ಬೇಡಿಕೆ ಇಟ್ಟಿದ್ದೇನೆ. ಜನರು ಕೂಡ ಇವತ್ತು ಕಳೆದ ಎರಡು ದಿವಸದಿಂದ ಇಲ್ಲಿ ಹಗಲು ರಾತ್ರಿ ಧರಣಿ ಮಾಡ್ತಾ ಇದ್ದಾರೆ. ಸೊ ಈ ಭಾಗದ ಆರೋಗ್ಯ ಕಾಪಾಡೋದು ಸರ್ಕಾರದ ಕೆಲಸ. ಎರಡ್ ಸಾವಿರದ ಹದಿನಾರರಲ್ಲಿ ಏನು ಪರ್ಮಿಷನ್ ಕೊಟ್ಟಿದ್ದು ಶುರು ಮಾಡಿದ್ದಾರೆ. It itself is unscientific. ಕ್ವಾರಿಯಲ್ಲಿ ತಂದು ಕಸ ಸುರಿಯೋದೇ ಅನ್ಸೈಂಟಿಫಿಕ್. ಅದನ್ನ ಇವತ್ತು ಪರಿಸರ ಮಾಲಿನ್ಯ, ಕರ್ನಾಟಕ ಪರಿಸರ ಮಾಲಿನ್ಯ ಇಲಾಖೆಯವರು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಅಂತ ಹೇಳಿದ್ದಾರೆ. ಅಷ್ಟರ ಮಟ್ಟಿಗೆ ತೀಕ್ಷ್ಣವಾಗಿ ಹೇಳಿದ್ದಾರೆ. ಇದನ್ನಾರು ಅರ್ಥ ಮಾಡ್ಕೊಂಡು ತಕ್ಷಣ ಬಿಬಿಎಂಪಿ ಅಧಿಕಾರಿಗಳು ಇದಕ್ಕೆ ಆಕ್ಟ್ ಮಾಡಬೇಕು. ಉಸ್ತುವಾರಿ ಸಚಿವರು ಜಾರ್ಜ್ ಅವರು ಇದನ್ನ ಮೊಂಡುತನಕ್ಕೆ ಬೀಳದೆ ಕಸ ಹಾಕ್ತೀವಿ, ಕಸ ಸುರಿತೀವಿ ಅಂತ ತಳ್ಳುವಂತ ಅನ್ಸೈಂಟಿಫಿಕ್ ವೇ ಇದು. ಅದನ್ನ ಮಾಡದೆ ಸೈಂಟಿಫಿಕ್ ವೇನಲ್ಲಿ ಪ್ರೊಸೆಸ್ ಮಾಡಕ್ಕೆ ಅನೇಕ ಕಂಪನಿಗಳು ಮುಂದೆ ಬಂದಿದೆ ಇವತ್ತು. ಅಂತವ್ರಿಗೆ ಅನುಮತಿ ಕೊಡಿ. ಅವ್ರು ಕೇಳ್ತಾ ಇರೋದೇನು ಜಾಗ, ಬೆಂಗಳೂರಿನಲ್ಲಿ ಜಾಗ ಕೊಡಿ, ಬೆಂಗಳೂರಿನ ಆಚೆ ನಾವು ಕಸ ತಗೊಂಡು ಪ್ರೊಸೆಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನೇನು ಕೇಳ್ತಾ ಇಲ್ಲ ಅವ್ರು. ಸೊ ಆ ದೃಷ್ಟಿಯಿಂದ ಅದನ್ನ ಯೋಚನೆ ಮಾಡಿ ಸರ್ಕಾರ ಆ ಯೋಚನೆ ಮಾಡಿ ಇದನ್ನ ತಕ್ಷಣ ನಿಲ್ಲಿಸ್ಬೇಕಂತ ಬೇಡಿಕೆಯನ್ನು ನಾನು ಸರ್ಕಾರಕ್ಕೆ ಒತ್ತಾಯ.
ಜಾಗ ಇರಿಲ್ಲ ಅವ್ರಿಗೆ ಹಾಕಕ, ನಮ್ ಕಡೆನೆ ಬೇಕಾಗಿತ್ತ ಜಾಗ ಹಾಕಕ, ಇನ್ ಬೇರೆ ಕಡೆ ಏನ್ ಇರಿಲ್ಲ.
ಹ್ಮ್ ಹ್ಮ್
ಮಕ್ಳು ಮರಿ ಮನೆಗಳಾಗ ಊರ್ಗಳಾಗ ಅಲಿತಾವ್ರೆ.
ಹ್ಮ್
ಇವಾಗ ಅವಾಗೆ ಒಂದ್ ಇಪ್ಪತ್ ಜನ ಸತ್ತವ್ರೆ ಕಣ್ಣೂರಾಗ ಹಾರ್ಟ್ ಅಟ್ಯಾಕ್ ಆಗಿ.
ಹ್ಮ್ ಏನೇನು ಸಮಸ್ಯೆ ಆಗಿದೆ ಈಗ ನಿಮಗೆ?
ಇವ್ರು ಬಂದವ್ರ ನೋಡಕ? ಆ ಏನ್ ಸಮಸ್ಯೆ ಅಂತಂದ್ರೆ ಸಾಲ್ದ ಆಗಿರೋದೇ ಆ ಮನೆಗಳ್ಕ ಆ ಕಸ ಹಾಕಿರೋದಕ್ಕ ಸೊಳ್ಳೆ ಕಾಟ, ಹ್ಮ್ ವಾಸನೆ ಇರಕ್ಕಾಗಲ್ಲ.
ಏನೇನು ಸಮಸ್ಯೆ ಆಗಿದೆ? ಸೊಳ್ಳೆ ಕಾಟ, ವಾಸನೆ ವಾಸನೆ
ಮನೆಗಳಾಗ ಬಾಕಲ್ ತೆಗ್ದು ಈಚೆಗ್ ಬರಕ್ಕಾಗಲ್ಲ.
ಹಾಂ,
ಹೆಂಗ್ ನಾವ್ ಊಟ ತಿಂದು ನಿದ್ದೆ ಮಾಡ್ಬೇಕು?
ಮಕ್ಕಳು ಸ್ಕೂಲಾಗ ಪಾಠ ಕಲಿಯೋಕ್ಕಾಗಲ್ಲ.
ಹಾ, ಮಕ್ಳು ಸ್ಕೂಲ್ ಪಾಠ ಕಲಿಯಕ್ಕಾಗಲ್ಲ.
ಹಾಂ,
ಹಾ, ಏನ್ ಏನ್ ಮಂಡೂರ್ಕಿನ್ನ ಕೆಟ್ಟಾಗಿದ್ದೀರ ನಾವು? ಮಣ್ಣೂರ್ ಮಂಡೂರ್ಕಿನ್ನ ಜೋರಾಗೆ ಚಾಲೆಂಜ್ ಮಾಡ್ಬೇಕು ಅಂತ ನಮ್ ಭರವಸೆ ಐತೆ.
ಈಗ ರಾತ್ರಿಯಿಂದ ಹೋರಾಟ ಮಾಡ್ತಾ ಇದ್ದೀರ.
ರಾತ್ರಿಂದ ಹೋರಾಟ ಮಾಡ್ತಾ ಇದ್ದೀವಿ ಎಲ್ಲ. ಇಲ್ಲೇ ಮೂರ್ ದಿವಸದಿಂದ ದನ್ನಿ ಬಿಡ್ತಾ ಇದ್ದೀವಿ. ಇಲ್ಲೇ ಹಗಲು ರಾತ್ರಿ ನಿದ್ದೆ ಇಲ್ದ್ರೆ ಇಲ್ಲೇ ಇದ್ದೀರಿ ನಾವು.
ಯಾವುದೇ ಕಾರಣಕ್ಕೂ ಲಾರಿಗಳನ್ನ ಕಸ.
ಯಾವ ಯಾವುದೇ ಕಾರಣಕ್ಕೂ ನಾವು ಲಾರಿಗಳು ಬಿಡಲ್ಲ. ಬಿಟ್ರೆ ಹಂಗು ಬಂದ್ರೆ ನಮ್ ಮ್ಯಾಗೆ ಬಿಡ್ಲಿ, ನಾವೇ ಮಲಗ್ತೀವಿ, ಅವ್ರ ಮೇಲೆ ಕೇಸ್ ಹಾಕ್ತಿವಿ.
ನಿಮ್ಮ ಹೆಸರಮ್ಮ?
ನಮ್ಮ ಹೆಸರು ಪದ್ಮಮ್ಮ ಅಂತ.
ರಸ್ತೆಗಳು ಈ ವೆಹಿಕಲ್ ಓಡಾಡಿ ರಸ್ತೆಗಳೆಲ್ಲ ಹಾಳಾಗಿದೆ. ಇವೆಲ್ಲವನ್ನ ಸರಿಪಡಿಸ್ಕೊಡಿ ಅನ್ನೋದು ಒಂದು ಭಾಗ. ಎರಡನೇದು, ಇವತ್ತಿಂದಲೇ ಅದನ್ನ ನಿಲ್ಲಿಸಿ ಅಂತ ನಾನು ಬೇಡಿಕೆ ಇಟ್ಟಿದ್ದೇನೆ. ಜನರು ಕೂಡ ಇವತ್ತು ಕಳೆದ ಎರಡು ದಿವಸದಿಂದ ಇಲ್ಲಿ ಹಗಲು ರಾತ್ರಿ ಧರಣಿ ಮಾಡ್ತಾ ಇದ್ದಾರೆ. ಸೊ ಈ ಭಾಗದ ಆರೋಗ್ಯ ಕಾಪಾಡೋದು ಸರ್ಕಾರದ ಕೆಲಸ. ಎರಡ್ ಸಾವಿರದ ಹದಿನಾರರಲ್ಲಿ ಏನು ಪರ್ಮಿಷನ್ ಕೊಟ್ಟಿದ್ದು ಶುರು ಮಾಡಿದ್ದಾರೆ. It itself is unscientific. ಕ್ವಾರಿಯಲ್ಲಿ ತಂದು ಕಸ ಸುರಿಯೋದೇ ಅನ್ಸೈಂಟಿಫಿಕ್. ಅದನ್ನ ಇವತ್ತು ಪರಿಸರ ಮಾಲಿನ್ಯ, ಕರ್ನಾಟಕ ಪರಿಸರ ಮಾಲಿನ್ಯ ಇಲಾಖೆಯವರು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಅಂತ ಹೇಳಿದ್ದಾರೆ. ಅಷ್ಟರ ಮಟ್ಟಿಗೆ ತೀಕ್ಷ್ಣವಾಗಿ ಹೇಳಿದ್ದಾರೆ. ಇದನ್ನಾರು ಅರ್ಥ ಮಾಡ್ಕೊಂಡು ತಕ್ಷಣ ಬಿಬಿಎಂಪಿ ಅಧಿಕಾರಿಗಳು ಇದಕ್ಕೆ ಆಕ್ಟ್ ಮಾಡಬೇಕು. ಉಸ್ತುವಾರಿ ಸಚಿವರು ಜಾರ್ಜ್ ಅವರು ಇದನ್ನ ಮೊಂಡುತನಕ್ಕೆ ಬೀಳದೆ ಕಸ ಹಾಕ್ತೀವಿ, ಕಸ ಸುರಿತೀವಿ ಅಂತ ತಳ್ಳುವಂತ ಅನ್ಸೈಂಟಿಫಿಕ್ ವೇ ಇದು. ಅದನ್ನ ಮಾಡದೆ ಸೈಂಟಿಫಿಕ್ ವೇನಲ್ಲಿ ಪ್ರೊಸೆಸ್ ಮಾಡಕ್ಕೆ ಅನೇಕ ಕಂಪನಿಗಳು ಮುಂದೆ ಬಂದಿದೆ ಇವತ್ತು. ಅಂತವ್ರಿಗೆ ಅನುಮತಿ ಕೊಡಿ. ಅವ್ರು ಕೇಳ್ತಾ ಇರೋದೇನು ಜಾಗ, ಬೆಂಗಳೂರಿನಲ್ಲಿ ಜಾಗ ಕೊಡಿ, ಬೆಂಗಳೂರಿನ ಆಚೆ ನಾವು ಕಸ ತಗೊಂಡು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಇನ್ನೇನು ಕೇಳ್ತಾ ಇಲ್ಲ ಅವ್ರು. ಸೊ ಆ ದೃಷ್ಟಿಯಿಂದ ಅದನ್ನ ಯೋಚನೆ ಮಾಡಿ ಸರ್ಕಾರ ಆ ಯೋಚನೆ ಮಾಡಿ ಇದನ್ನ ತಕ್ಷಣ ನಿಲ್ಲಿಸ್ಬೇಕು ಅಂತ ಬೇಡಿಕೆಯನ್ನು ಸರ್ಕಾರಕ್ಕೆ ಒತ್ತಾಯ.
ಜಾಗ ಇರಿಲ್ಲ ಅವ್ರಿಗೆ ಹಾಕಕ್ಕ, ನಮ್ ಕಡೆನೆ ಬೇಕಾಗಿತ್ತ ಜಾಗ ಹಾಕಕ್ಕ, ಇನ್ ಬೇರೆ ಕಡೆ ಏನ್ ಇರಿಲ್ಲ.
ಹ್ಮ್ ಹ್ಮ್
ಮಕ್ಳು ಮರಿ ಮನೆಗಳಾಗ ಊರ್ಗಳಾಗ ಅಲಿತಾವ್ರೆ.
ಹ್ಮ್
ಇವಾಗ ಅವಾಗ ಒಂದ್ ಇಪ್ಪತ್ ಜನ ಸತ್ತವ್ರೆ ಕಣ್ಣೂರಾಗ ಹಾರ್ಟ್ ಅಟ್ಯಾಕ್ ಆಗಿ.
ಹ್ಮ್ ಏನೇನು ಸಮಸ್ಯೆ ಆಗಲಿದೆ ಈಗ ನಿಮಗೆ?
ಇವ್ರು ಬಂದವ್ರ ನೋಡಕ? ಆ ಏನ್ ಸಮಸ್ಯೆ ಅಂತಂದ್ರೆ ಸಾಲದ ಆಗಿರೋದೇ ಆ ನೊಣಗಳ್ಕ, ಆ ಕಸ ಹಾಕಿರೋದಕ್ಕ, ಸೊಳ್ಳೆ ಕಾಟ, ಹ್ಮ್ ವಾಸನೆ ಇರಕ್ಕಾಗಲ್ಲ, ಮನೆಗಳಾಗ ಬಾಕಲ್ ತೆಗ್ದು ಈಚೆಗ್ ಬರಕ್ಕಾಗಲ್ಲ.
ಏನೇನು ಸಮಸ್ಯೆ ಆಗಲಿ? ಸೊಳ್ಳೆ ಕಾಟ, ವಾಸ ವಾಸನೆ, ಹಾಂ,
ಹೆಂಗ್ ನಾವ್ ಊಟ ತಿಂದು ನಿದ್ದೆ ಮಾಡ್ಬೇಕು?
ಮಕ್ಕಳು ಸ್ಕೂಲಾಗ ಪಾಠ ಕಲಿಯೋಕ್ಕಾಗಲ್ಲ.
ಹಾ, ಮಕ್ಳು ಸ್ಕೂಲ್ ಪಾಠ ಕಲಿಯಕ್ಕಾಗಲ್ಲ.
ಹಾಂ,
ಹಾ, ಏನ್ ಏನ್ ಮಂಡೂರ್ಕಿನ್ನ ಕೆಟ್ಟಾಗಿದ್ದೀರ ನಾವು? ಮಣ್ಣೂರ್ ಮಂಡೂರ್ಕಿನ್ನ ಜೋರಾಗೆ ಚಾಲೆಂಜ್ ಮಾಡ್ಬೇಕು ಅಂತ ನಮ್ ಭರವಸೆ ಐತೆ.
ಈಗ ರಾತ್ರಿಯಿಂದ ಹೋರಾಟ ಮಾಡ್ತಾ ಇದ್ದೀರಿ,
ರಾತ್ರಿಂದ ಹೋರಾಟ ಮಾಡ್ತಾ ಇದ್ದೀವಿ ಎಲ್ಲ. ಇಲ್ಲೇ ಮೂರ್ ದಿವಸದಿಂದ ದನ್ನಿ ಬಿಡ್ತಾ ಇದ್ದೀವಿ ಇಲ್ಲೇ. ಹಗಲು ರಾತ್ರಿ ನಿದ್ದೆ ಇಲ್ದ್ರೆ ಇಲ್ಲೇ ಇದ್ದೀರಿ ನಾವು.
ಯಾವುದೇ ಕಾರಣಕ್ಕೂ ಲಾರಿಗಳನ್ನ ಕಸ.
ಯಾವ ಯಾವುದೇ ಕಾರಣಕ್ಕೂ ನಾವು ಲಾರಿಗಳು ಬಿಡಲ್ಲ. ಬಿಟ್ರೆ ಹಂಗು ಬಂದ್ರೆ ನಮ್ ಮ್ಯಾಗೆ ಬಿಡ್ಲಿ, ನಾವೇ ಮಲಗ್ತೀವಿ, ಅವ್ರ ಮೇಲೆ ಕೇಕ್ ಹಾಕ್ತಿವಿ.
ನಿಮ್ಮ ಹೆಸರಮ್ಮ?
ನಮ್ಮ ಹೆಸರು ಪದ್ಮಮ್ಮ ಅಂತ.